ಎಲ್ಲರಿಗೂ ನಮಸ್ಕಾರಗಳು. ಮೇಷ ರಾಶಿಯವರ ಡಿಸೆಂಬರ್ ತಿಂಗಳ ಜಾತಕ ಹೇಗಿದೆ ಎಂದು ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ನಿಮ್ಮ ರಾಶಿ ಭವಿಷ್ಯ ದಿನ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಡಿಸೆಂಬರ್ ಮಾಸಿಕ ಜಾತಕ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಮೇಷರಾಶಿಯವರ ಸ್ಥಳೀಯರಿಗೆ ಡಿಸೆಂಬರ್ ತಿಂಗಳು ಏರಿತ ಏರಿಳಿತಗಳಲ್ಲಿ ತುಂಬಿರುತ್ತದೆ. ನಾವು ವೃತ್ತಿ ಜೀವನದ ಬಗ್ಗೆ ಮಾತನಾಡಿದರೆ, ನೀವು ಈ ತಿಂಗಳು ಪೂರ್ತಿ ನಿಮ್ಮ ಕೆಲಸದಲ್ಲಿ ತುಂಬ ಕಾರ್ಯನಿರತರಾಗುತ್ತೀರಿ. ವ್ಯಾಪಾರಸ್ಥರು ಈ ಅವಧಿಯಲ್ಲಿ ಅನುಕೂಲಕರ ಫಲಿತಾಂಶಗಳನ್ನು ಪಡೆಯುತ್ತಾರೆ ಮತ್ತು ಅವರ ಕಠಿಣ ಪರಿಶ್ರಮ ಯಶಸ್ವಿಯಾಗುತ್ತದೆ. ಆದರೆ ತಿಂಗಳ ಮೊದಲಾರ್ಧವು ಅವರಿಗೆ ಉತ್ತಮವಾಗಿರುತ್ತದೆ. ಕಠಿಣ ಸವಾಲುಗಳನ್ನು ಎದುರಿಸಲು ವಿದ್ಯಾರ್ಥಿಗಳು ಸಿದ್ಧರಾಗಿರಬೇಕು. ಕೇತು ಇಡೀ ತಿಂಗಳು ಐದನೇ ಮನೆಯಲ್ಲಿರುತ್ತಾನೆ ಮತ್ತು ಇದು ಅಧ್ಯಯನದಲ್ಲಿ ಕೆಲವು ತೊಂದರೆಗಳನ್ನು ಉಂಟುಮಾಡುತ್ತದೆ. ಆದರೆ ಶಿಕ್ಷಣದಲ್ಲಿ ನಿಮ್ಮ ಆಸಕ್ತಿಯು ಹೆಚ್ಚಾಗುತ್ತದೆ. ಇದು ನಿಮ್ಮ ಪ್ರೇಮ ಜೀವನಕ್ಕೆ ಏರಿಳಿತಗಳಿಂದ ಕೂಡಿದ ಸಮಯವಾಗಿರುತ್ತದೆ. ತಿಂಗಳ ಉತ್ತರಾರ್ಧದಲ್ಲಿ ಸ್ಥಳೀಯರು ಕೆಲವು ಒಳ್ಳೆಯ ಸುದ್ದಿಗಳನ್ನು ಕೇಳಬಹುದು. ತಿಂಗಳ ಆರಂಭವು ವಿವಾಹಿತರಿಗೆ ಉತ್ತಮವಾಗಿರುತ್ತದೆ ಮತ್ತು ನಿಮ್ಮ ಸಂಬಂಧಗಳು ಮಧುರವಾಗಿರುತ್ತವೆ. ಆದಾಗ್ಯೂ ಉತ್ತರಾರ್ಧದಲ್ಲಿ ಏರಿಳಿತಗಳು ಇರಬಹುದು ಮತ್ತು ಅದರ ನಂತರವೂ ಶುಕ್ರವು ಒಂಬತ್ತನೇ ಮನೆಗೆ ಚಲಿಸುವುದರಿಂದ ಪರಿಸ್ಥಿತಿಯು ಇಪ್ಪತ್ತನೇ ತಾರೀಕಿನಿಂದ ಸುಧಾರಿಸುತ್ತದೆ. ನಾವು ಹಣಕಾಸಿನ ಬಗ್ಗೆ ಮಾತನಾಡಿದರೆ ವೆಚ್ಚಗಳು ಗಮನಾರ್ಹವಾಗಿ ಏರುತ್ತದೆ. ಆದ್ದರಿಂದ ನಿಮ್ಮ ಆದಾಯವು ಹೆಚ್ಚಾಗುತ್ತದೆ, ಆದರೆ ನಿಧಾನವಾಗಿ ಸರಿಯಾದ ರೀತಿಯ ಗಮನವನ್ನು ನೀಡಬೇಕು. ನಿಮ್ಮ ಕುಟುಂಬ ಸ್ಥಿರವಾಗಿರುತ್ತದೆ. ತಮ್ಮ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಬೇಕು. ಆರೋಗ್ಯದ ದೃಷ್ಟಿಯಲ್ಲಿ ಈ ತಿಂಗಳು ಸ್ವಲ್ಪ ದುರ್ಬಲವಾಗಿರುತ್ತದೆ. ಹೊಟ್ಟೆ, ಕಣ್ಣು, ನಿದ್ರೆ, ವಾಹನ ಸಂಬಂಧಿತ ಅಪಘಾತ ಅಥವಾ ಗಾಯ, ಅನಿಯಮಿತ ರಕ್ತದೊತ್ತಡ, ಚರ್ಮದ ಅಲರ್ಜಿ ಇತ್ಯಾದಿಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮ್ಮನ್ನು ತೊಂದರೆಗೊಳಿಸಬಹುದು. ಇದಕ್ಕೆ ಪರಿಹಾರ ಮಂಗಳವಾರದಂದು ದೇವಸ್ಥಾನದಲ್ಲಿ ಧ್ವಜಾರೋಹಣ ಮಾಡಿ ಶುಭ ಫಲ ಸಿಗುತ್ತದೆ.